ನಸುಕಿನ ಜಾವ ದೇವರ ದರ್ಶನಕ್ಕೆಂದು ತೆರಳಿದ ವ್ಯಕ್ತಿ ಭಾರಿ ಮಳೆಯ ನೀರಿನ ರಭಸಕ್ಕೆ ಸಿಲುಕಿ ಶವವಾಗಿ ಪತ್ತೆಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದ ಜೇರಿಗಲ್ಲಿ ನಿವಾಸಿ ಗುರುರಾಜ್ ಈರಪ್ಪ ಯಾದವಾಡ್ ಮೃತ ದುರ್ದೈವಿ ಎಂದು ತಿಳಿದು ಬಂದಿದೆ. ಬುಧವಾರ ನಸುಕಿನ ಜಾವ ದೇವರ ದರ್ಶನಕ್ಕೆ ಮಸೋಬಾ ಹಳ್ಳ ದಾಟುವಾಗ ನೀರಿನ ರಭಸಕ್ಕೆ ವ್ಯಕ್ತಿ ಕೊಚ್ಚಿ ಹೋಗಿದ್ದು ಆಜಾದ್ ಸರ್ಕಲ್ ಬಳಿಯ ಅಗಸಿ ಹತ್ತಿರ ಶವವಾಗಿ ಪತ್ತೆಯಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಅಥಣಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ಜರುಗಿದೆ.
ಏನು ರೀ ಅವ್ರ ಹೆಸ್ರು ರೀ?
ಗುರುರಾಜ್ ಈರಪ್ಪ ಯಾದವಾಡ್ರಿ.
ಹಾಂ ರೀ, ಇದು ಹೆಂಗೆ ಏನಾಗಿದೈತೆ ರೀ?
ಅವ್ರು ದಿವಸ ಮಠಕ್ಕೆ ಹೋಗ್ತಾರೆ ಐದುವರೆಗೆ.
ಹಾಂ ರೀ.
ಮಠಕ್ಕೆ ಹೋಗಿ ಅಲ್ಲಿ ನೀರು ನೋಡಕ್ಕೆ ಹೋಗಿ ಏನಾಗೈತೆ ಅದು ಗೊತ್ತಿಲ್ಲ ಮುಂದಿಂದ.
ಹಾಂ ಹಾಂ ದಿನ ಬೆಳಗ್ಗೆ ರೀ?
ಅದು ದಿನ ಹೋಗತ್ತಾರೆ ಐದುವರೆಗೆ.
ಇವತ್ತು ಎಷ್ಟೊತ್ತಿಗೆ ಹೋಗ್ಯಾರ ರೀ?
ಇವತ್ತು ಐದುವರೆಗೆ ಹೋಗ್ಯಾರ.
ಏನಂತ ಹೇಳಿಗ್ಯಾರ ರೀ?
ಮಠಕ್ಕೆ ಹೋಗಿ ಬರ್ತಾನೆ, ಅವಲಕ್ಕಿ ಮಾಡೋದು ಹೆಂಡ್ತಿಗೆ ಹೇಳ್ಯಾರಿ. ಆಕೆ ಅವಲಕ್ಕಿ ಅದು ಉಳ್ಳಾಗಡ್ಡಿ ಹೊಳ್ಕೊತ ಕೂತಾಳ್ರಿ. ಮುಂದೆ ಏನಾಗೈತೆ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಹಾಂ ಹಾಂ ಹೆಂಗೆ ಏನಾಗೈತಿ ಗೊತ್ತಿಲ್ಲ ರೀ. ಹಾಂ, ಅಂದ್ರೆ ನೀರಿಂದ ಆಗೈತ್ರಿ ಹೆಂಗೇನ?
ನೀರಿಂದ ಆಗಿರ್ಬೇಕು ಅನಿಸ್ತೈತ್ರಿ ನಮಗೆ ರೀ. ಮತ್ತು ನೀರು ನೋಡಕ್ಕೆ ಹೋಗೋಣ ಆಗಿರ್ಬೇಕಂತ ಹಿಂಗೆ ಅನಿಸ್ತೈತ್ರಿ.
ಓಕೆ ಓಕೆ, ನಿಮ್ಮ ಹೆಸ್ರು ರೀ?
ಶೋಭಾ ಅಪ್ಪ ಸಾಬ್ ಬೀಳೂರಿ.
Santosh Badkambi, K M M Kannada, Athani.